ಎಲ್ಲರಿಗೂ ನಮಸ್ಕಾರ. ಈಗ ನಾನು ನಿನ್ನೆ ಹೇಳ್ತಾ ಇದ್ನಲ್ಲ, ಇನ್ನೊಬ್ಬ ಹೀರೋನ್ ಹುಟ್ಟಾಕ್ತಾನೆ ಅಂತ. ಈ ಕೃಷ್ಣಪ್ಪ ನಾಯಕ ಏನ್ ಮಾಡ್ತಾನೆ, ಶಿರಾದ ಕೃಷ್ಣಪ್ಪ ನಾಯಕ ಅಳಿಯ, ಮನೆ ಅಳಿಯ ಇರ್ತಾನಲ್ಲ ಅವನು. ಈಗ ನೋಡ್ದ ಎಲ್ಲ ಇವ್ರ ಮೇಲೆ ಯುದ್ಧ ಮಾಡೋದು ಹೆಂಗೆ ಅಂದ್ರೆ, ಒಳಗಿಂದೊಳಗೆ ಇವ್ರನ್ನ ಕತ್ತರಿಸಾಕ್ಬಿಡೋಣ, ಹೆಂಗ್ ಕತ್ತರಿಸಾಕ್ಬಿಡೋಣ, ಇವನ್ ಕಡೆ ಯಾರು ಇಲ್ಲ ಇಲ್ಲಿ. ರಹಸ್ಯವಾಗಿ ಸುದ್ದಿ ಕಳಿಸ್ತಾನೆ ಶಿರಾಗೆ, ತಮ್ಮ ಅಪ್ಪನಿಗೆ, ನೋಡಿ ಇಲ್ಲಿ ಹೆಂಗು ನಾನು ಸೇರ್ಕೊಂಡಿದ್ದೀನಿ, ನಾವೆಲ್ಲ ನೀನು ಒಳಗಡೆ ಸಪೋರ್ಟ್ ಮಾಡೋ ಹಾಕ್ಬಿಟ್ಟು ಇವ್ರನ್ನೆಲ್ಲ ಒಳಗಡೆ ಒಳಗಡೆನೆ ಇವ್ರಿಗೆ ಕೊಂದಾಕ್ಬಿಡೋಣ ಅಂತ. ಅವ್ನು ಒಪ್ಕೋತಾನೆ ಅವರಪ್ಪ. ಸೊ ನಾಲ್ಕು ನಾಲ್ಕೇ ಜನ, ನಾಲ್ಕು ನಾಲ್ಕೇ ಜನ ಬರೋದು ಶಿರಾದಿಂದ ದುರ್ಗಕ್ಕೆ. ಯಾರಪ್ಪ ಇವರು? ನಮ್ಮ ಕಡೆಯವ್ರು ಬಂದವ್ರೆ, ಓ ಇರ್ರಿ ಒಂದ್ 4 ದಿವಸ, ಅತಿಥಿಗಳಲ್ವೇ, ಅಳಿಯನ ಕಡೆಯವರು ಬೀಗರ ಕಡೆಯವರು ಬಂದವ್ರೆ ಅಂತ ನಮ್ಮ ಕಸ್ತೂರಂಗಪ್ಪ ನಾಯಕರು. ಏನ್ ಗೊತ್ತಿಲ್ಲ, ಆಯ್ತು ಇರ್ರಿ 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 ಅಂತ ಇಲ್ಲೊಂದು ಪುಟ್ಟ ಸೈನ್ಯನೇ ಜಮಾವಣೆ ಆಗೋಗುತ್ತೆ ಇಲ್ಲಿ ದುರ್ಗದೊಳಗಡೆ. ಕೃಷ್ಣಪ್ಪ ನಾಯಕ ಅಳಿಯ, ಮನೆ ಅಳಿಯ, ನಾಲ್ಕು ನಾಲ್ಕೇ ಜನ, ನಾಲ್ಕು ನಾಲ್ಕೇ ಜನನ್ನ ಶಿರಾದಿಂದ ಕರ್ಸ್ಕೊಂಡ್ ಕರ್ಸ್ಕೊಂಡ್ ಕರ್ಸ್ಕೊಂಡು ದುರ್ಗದೊಳಗಡೆ ಜಮಾವಣೆ ಮಾಡ್ಕೊಂಡಿರ್ತಾನೆ. ಅವರೆಲ್ಲ ಬೀಗರ ತರ, ಸಂಬಂಧಿಕರ ತರ, ನೆಂಟರಿಷ್ಟರ ತರ ವೇಷದಲ್ಲಿ ಬಂದ್ಬಿಟ್ಟು ಒಳೊಳಗೆ ಎಲ್ಲ ಬೇಕಾದಂಥ ಶಸ್ತ್ರಾಸ್ತ್ರಗಳನ್ನೆಲ್ಲ ತಂದು ಕಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಬೀಗರ ಕಡೆಯವರಲ್ವಾ, ಇವ್ರ ಕಡೆಯವರು ಅಂತ ಚೆಕ್ಕಿಂಗ್ ಏನು ಮಾಡಕ್ ಹೋಗಲ್ಲ. ಬೀಗರು ಎಷ್ಟೇ ಆಗ್ಲಿ ಬೀಗರು ಬಂದಿದ್ದಾರೆ ಅಂತ. ಒಂದು ಮಧ್ಯರಾತ್ರಿ, ರಾತ್ರಿ 8 ಗಳಿಗೆ ಕಳೆದ ನಂತರ ಕಾವಲ್ಗಾರರನ್ನೆಲ್ಲ ಇದು ಮಾಡಿಕೊಂಡು ಕೋಟೆ ಬಾಕ್ಲು ಹಾಕಿಸ್ಬಿಡ್ತಾನೆ. ಹಾಕ್ಸಿ ಎಲ್ಲ ಕಡೆಯಿಂದ ಕೋಟೆ ಬಾಕ್ಲು ಹಾಕ್ಸಿ ನುಗ್ಗೋದಕ್ಕೆ ಹವಣಿಸ್ತಾ ಇರ್ತಾನೆ. ಯಾವಾಗ ಅದು ನುಗ್ಗೋದಕ್ಕೆ ಹವಣಿಸ್ತಾನೆ, ಪ್ರತಿ ಬಾಗ್ಲಲ್ಲೂ ದುರ್ಗದ ಕೋಟೆ ಕಾವಲ್ಗಾರರು ಇರ್ತಾರಲ್ಲ, ಅವರು ತಕ್ಷಣ ಹೋಗಿ ರಾಜನಿಗೆ ಸುದ್ದಿ ಮುಟ್ಟಿಸ್ತಾರೆ. ಮೊದಲು ಸುದ್ದಿ ಮುಟ್ಟಿದ್ಯಾರಿಗೆ? ರಾಜನ ಮರಿ ಹುಲಿ ಸರ್ಜೇರಾಯನಿಗೆ. ಕುಮಾರ ಮದಕರಿ ಅಂತ ನಾನು ಹೇಳಿದ್ನಲ್ಲ, ಸರ್ಜೇರಾಯ, ಅವನಿಗೆ ಗೊತ್ತಾಗತ್ತೆ. ಸ್ನೇಹಿತರೆ, ನಾನು ಹೇಳ್ತೀನಿ, ಸರ್ಜೇರಾಯ ಸೈನ್ಯ ತಗೊಂಬನ್ನಿ, ಕತ್ತಿ ಗುರಾಣಿ ಇನ್ನೊಂದು ಮತ್ತೊಂದು ತಗೊಂಬನ್ನಿ, ಏನಿಲ್ಲ, ತನ್ನಲ್ಲಿದ್ದಂಥ ಒಂದು ಗಂಡು ಗೊಡಲಿ, ಒಂದು ಗಂಡು ಗೊಡಲಿ ಎತ್ಕತಾನೆ, ಸೊಂಟಕ್ಕೆ ಸಿಗಿಸ್ಕತಾನೆ, ಸೀದಾ ಅಲ್ಲಿಗೆ ಬರ್ತಾನೆ. ಕಸ್ತೂರಂಗಪ್ಪ ನಾಯಕನ ಬಾಕ್ಲು ಮತ್ತೆ ಜಾಕಟೆ ಬಾಕ್ಲು ಎರಡರ ಮಧ್ಯೆ ಅವ್ರು ಹತ್ತೋಗ್ತಿರ್ತಾರಲ್ಲ ಶತ್ರುಗಳು, ತಮ್ಮ ಮನೆ ಅಳಿಯ ಎರಡು ಬಾಕ್ಲು ಹಾಕಿಸ್ಬಿಡ್ತಾನೆ. ಎರಡು ಗೋಡೆಗಳ ಸುತ್ತ, ನೀವು ದುರ್ಗದ ಕೋಟೆ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಬಾಕ್ಲು ಹತ್ಕೊಂಡು ಒಂದು ಕೋಟೆ ಸುತ್ತ ಬಳಸ್ಕೊಂಡು ಇನ್ನೊಂದು ಕೋಟೆ ಕಸ್ತೂರಂಗಪ್ಪನ ಬಾಕ್ಲು ನಾಯಕನ ಬಾಕ್ಲು ಹತ್ಕೊಂಡು ಒಳಗಡೆ ಹೋಗ್ತೀರಾ. ಎರಡು ಆ ಕಡೆನೂ ಬಾಗ್ಲು ಹಾಕಿಸ್ಬಿಡ್ತಾನೆ, ವಾಪಸ್ ಬರಕ್ ಹೋದ್ರೆ ಈ ಕಡೆ ಬಾಗ್ಲನ್ನು ಹಾಕಿಸ್ಬಿಡ್ತಾನೆ. ಎರಡೂ ಬಾಗಿಲುಗಳ ಮಧ್ಯ ಪ್ಯಾಸೇಜ್ ಅಲ್ಲಿ ಇವ್ರು ಸಿಕ್ಕಾಕೋತಾರೆ. You don't believe me ಸ್ನೇಹಿತರೆ, ಗಂಡು ಗೊಡಲಿ ಸರ್ಜಾ ತನ್ನ ಹತ್ರ ಇದ್ದಂಥ ಗಂಡು ಗೊಡಲಿಯಿಂದ ಅಷ್ಟೂ ಜನರ ರುಂಡ ಚೆಂಡಾಡಿ ಬಿಡ್ತಾನೆ. ಅಷ್ಟೂ ಜನರ ರುಂಡ ಚೆಂಡಾಡ್ಬಿಡ್ತಾನೆ.
ಇವನ ಉಗ್ರತನವನ್ನ, ಇವನ ವ್ಯಾಘ್ರತನವನ್ನ, ಇವನ ಶೌರ್ಯವನ್ನ, ಈ ಭೀಭತ್ಸವನ್ನ, ಇವನ ರೋಷವನ್ನ, ಅವನ ಅರುಚಾಡ್ತಿದ್ದನ್ನ ನೋಡಿ ಚಡ್ಡಿ ಒಳಗಡೆನೆ ಒಂದು ಎರಡು ಮಾಡ್ಕೊಂಡಂತ ಈ ಕೃಷ್ಣಪ್ಪ ನಾಯಕ ಎದ್ನೋ ಬಿದ್ನೋ ಅಂತ ಓಡೋಗಿ ದುರ್ಗದ ಕಾಡುಗಳಲ್ಲಿ ಔತ್ಕೊಂಡ್ಬಿಡ್ತಾನೆ. ತನ್ನ ಕಡೆಯವ್ರು ಕರ್ಕೊಂಬಂದಿದ್ದವ್ರನ್ನ ಬಿಟ್ಬಿಟ್ಟು ನಡು ನೀರಲ್ಲಿ ಎರಡು ಬಾಗಿಲುಗಳ ಮಧ್ಯ ತಾನು ಎಸ್ಕೇಪ್ ಆಗ್ಬಿಡ್ತಾನೆ. ಒಬ್ಬರೇ ಒಬ್ರು ಈ ಬಾಗಿಲು ದಾಟಿ ಇವತ್ತು ಹೊರಕ್ಕೆ ಹೋಗ್ಬಾರ್ದು ಅಂತ ನಿಶ್ಚಯ ಮಾಡಿ ಕೂಗಿ ಹೇಳಿದ, ನಾನು ಹೇಳೋರ್ಗೆ ಎರಡು ಬಾಗಿಲನ್ನು ತೆಗಿಬೇಡಿ, ಯಾವ ಸೈನಿಕರು ಬರೋದ್ ಬೇಕಾಗಿಲ್ಲ ಅಂತ ಕೂಗಿ ಹೇಳಿದಂತ ಸರ್ಜೇರಾಯ, ಶಿರಾದಿಂದ ಬಂದಂತ ಮಾರು ವೇಷದಲ್ಲಿದ್ದ, ಬೀಗರ ವೇಷದಲ್ಲಿದ್ದ ಅಷ್ಟೂ ಜನ ಸೈನಿಕರ ರುಂಡವನ್ನು ಚೆಂಡಾಡಿ ಯಾಕಾದ್ರ ಈ ದುರ್ಗದವ್ರ ಸವಾಸಕ್ಕೆ ಬಂದುವೋ ಅನ್ನೋದನ್ನ ಮಾಡ, ಒಬ್ರು ಉಳಿಯೋದಿಲ್ಲ. ರಾತ್ರಿ ಕಗ್ಗತ್ತಲ ರಾತ್ರಿ ಎಲ್ಲ ಅರ್ಥನಾದ ಕೂಗಾಟ, ಹಾರಾಟ, ಕಿರ್ಚಾಟ ನಿಂತೋದ್ಮೇಲೆ ಬಾಗಿಲು ತೆಗೆದು ನೋಡ್ತಾರೆ. ಒಬ್ಬನೇ ಒಬ್ಬ ಗಂಡುಗೊಡಲಿ ಸರ್ಜಾ ತನ್ನ ಗಂಡುಗೊಡಲಿಯನ್ನ ಹಿಡ್ಕೊಂಡು ಇನ್ಯಾರು ಇದಾರ ಅಂತ ಹುಲಿ ತನ್ನ ಬೇಟೆಯನ್ನ ಮುಗಿಸಿ ಇನ್ಯಾರು ಇದಾರ ಅಂತ ಹುಲಿ ಹೇಗೆ ನೋಡ್ತಾ ಇರತ್ತೋ ಹಾಗೆ ನೋಡ್ತಾ ಇರ್ತಾನೆ. ಇಡೀ ದೇಹ ರಕ್ತದಿಂದ ತೊಯ್ದು ರಕ್ತ ತೊಟ್ಟಿಕ್ತಾ ಇರತ್ತೆ. ಅವನ ರಕ್ತ ಅಲ್ಲ, ಶತ್ರುಗಳ ರಕ್ತ ಅವನ ಮೇಲೆ ಅಭಿಷೇಕ ಆಗೋಗಿರುತ್ತೆ. ಹಾಗೆ ಚೆಂಡಾಡ್ಬಿಟ್ಟಿರ್ತಾನೆ ಒಬ್ಬೊಬ್ಬರನ್ನು. ಆ ರೋಷ, ಸ್ವಾಮಿದ್ರೋಹದ ಕೋಪ, ಸ್ವಾಮಿದ್ರೋಹದ ರೋಷ ಇರುತ್ತಲ್ಲ, ಅದನ್ನ ಯಾರ ಕೈಲಾರ ತಡೆಯಕ್ಕಾಗುತ್ತೇನ್ರಿ? ಒಬ್ರು ಅಂದ್ರೆ ಒಬ್ರು ಬದುಕು ಉಳಿದವರು ಇರ್ಲಿಲ್ಲ. ಆದ್ರೆ ಸರ್ಜೇರಾಯ ಎಲ್ಲಿ ಹೋದ ನಮ್ಮ ಮನೆ ಹಳಿಯ ಘಾತುಕ ಅಂತ ಹುಡುಕ್ತಿರ್ತಾನೆ, ಅವನು ಮಾತ್ರ ತಪ್ಪಿಸ್ಕೊಂಡ್ಬಿಟ್ಟಿರ್ತಾನೆ. ಇಂಥದ್ದೊಂದು ನೀವು ದುರ್ಗದ ಕಸ್ತೂರಿ ರಂಗಪ್ಪನ ಬಾಗಿಲು ಹತ್ರ ಹೋಗ್ತಿರಲ್ಲ, ಆಗ ನಿಂತ್ಕೊಂಡು ಈ ದೃಶ್ಯವನ್ನ ನೆನೆಸ್ಕೊಳ್ರಿ. ಕತ್ಲಲ್ಲಿ ಹೆಂಗ್ ಕಾಣುತ್ತೆ ನೆನ್ಸ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ 6 ಗಂಟೆ ಆದ್ಮೇಲೆ ಬಿಡಲ್ಲ, ಕಳಿಸ್ಬಿಡ್ತಾರೆ. ಕಗ್ಗತ್ತಲಲ್ಲಿ ರಾತ್ರಿ 8 ಗಳಿಗೆ ಆದ್ಮೇಲೆ ಅಂತಂದ್ರೆ ಆ ಅಜಮಾಸ ಮಧ್ಯರಾತ್ರಿ ಈ ಯುದ್ಧ ನಡೆಯುತ್ತೆ. ಒಬ್ಬನೇ ಒಬ್ಬನೇ ಉಳಿಯೋದಿಲ್ಲ, ಶಿರಾದ ಒಬ್ಬನೇ ಒಬ್ಬ ಸೈನಿಕ ಉಳಿಯೋದಿಲ್ಲ. ತಮ್ಮ ಯಜಮಾನ ಯಾರು ಕೃಷ್ಣಪ್ಪ ನಾಯಕ ನಂಬ್ಕೊಂಡ್ ಬಂದಿರ್ತಾರೋ ಅವರೆಲ್ಲ ಅಲ್ಲೇ ತಮ್ಮ ಪ್ರಾಣಗಳನ್ನ ಬಿಟ್ಬಿಟ್ಟಿರ್ತಾರೆ. ಕೃಷ್ಣಪ್ಪ ನಾಯಕ ಮಾತ್ರ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿರ್ತಾನೆ. ಇದನ್ನ ನೋಡಿದಂತ ಅವನ ತಂದೆ ಕಸ್ತೂರಿ ರಂಗಪ್ಪ ನಾಯಕರಿಗೆ ಹೆಮ್ಮೆ ಆಗುತ್ತೆ. ನಿಜವಾದ ದುರ್ಗದ ಮಗ ನೀನು ಅಂತ ಹೇಳಿ ಗಂಡುಗೊಡಲಿ ಸರ್ಜಾ ಅಂತ ಅವ್ರಿಗೆ ಬಿರುದು ಕೊಡ್ತಾರೆ. ಒಂದು ಗಂಡು ಗೊಡಲಿಯಿಂದ ಈ ಸೈನ್ಯವನ್ನೆಲ್ಲ ನಾಶ ಮಾಡಿದಂತ ಕೀರ್ತಿ ಸರ್ಜೆರಾಯನಿಗೆ ಸಲ್ಲುತ್ತೆ. ಗಂಡು ಗೊಡಲಿ ಸರ್ಜಾ ಅಂತ ಅವನಿಗೆ ಬಿರುದು ಕೊಡ್ತಾರೆ. ನೋಡ್ರಿ, ಈ ತಪ್ಪಿಸ್ಕೊಂಡು ಹೋಗಿರ್ತಾನಲ್ಲ ಇವನು, ದುರ್ಗ ಉಳಿತು. ದುರ್ಗವನ್ನ ಉಳಿಸಿದಂತ ಕೀರ್ತಿ ಗಂಡುಗೊಡಲಿ ಸರ್ಜಾನಿಗೆ ಸಲ್ಲುತ್ತೆ. ಈ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನಲ್ಲ, ಈ ತಪ್ಪಿಸ್ಕೊಂಡು ಹೋಗ್ಬಿಟ್ಟು ಎಲ್ಲಿರ್ತಾನಪ್ಪ ಅಂತಂದ್ರೆ ಇವನು ಈ ಕೃಷ್ಣಪ್ಪ ನಾಯಕನು ಚೋರ ದಿಡ್ಡಿಯಲ್ಲಿ ಅಡಗಿಕೊಂಡಿದ್ದು ತಪ್ಪಿಸ್ಕೊಂಡು ಹೋಗಿ ಐಮಂಗಲದ ಹಿರಿಕೆರೆಯಲ್ಲಿ ಮೈಕೈ ತೊಳ್ಕೊತಾ ಇರ್ತಾನೆ. ಇವ್ರು ತಪ್ಪಿಸ್ಕೊಂಡು ಹೋಗಿ ಐಮಂಗಲ, ನಿಮ್ಗೆ ಹಿರಿಯೂರ ಹತ್ರ ಐಮಂಗಲ ಅಂತ ಸಿಗುತ್ತೆ, ನಿಮ್ಗೆ ಗೊತ್ತಲ್ಲ, ಐಮಂಗಲದ ಹಿರಿಕೆರೆಯಲ್ಲಿ ಮೈಕೈ ತೊಳ್ಕೊತಾ ಇರ್ತಾನೆ. ಅದನ್ನ ನೋಡ್ದಂತ ಒಬ್ಬ ಇಲ್ಲಿ ಬಂದು ರಾಯರಿಗೆ ವರ್ತಮಾನ ಕೊಡ್ತಾನೆ. ಯಾರಿಗೆ? ಕಸ್ತೂರಿ ರಂಗಪ್ಪ ನಾಯಕರಿಗೆ. ನೋಡಿ, ನಿಮ್ಮ ಅಳಿಯ ಅಲ್ಲಿ ಐಮಂಗಲದ ಕೆರೆಯಲ್ಲಿ ಮೈಕೈ ತೊಳ್ಕೊತಾ ನಿಂತಿದ್ದ ಅಂತ. ಐಮಂಗಲಕ್ಕೆ ಹೋಗಿ, ಐಮಂಗಲದ ತನಕ ಹೋಗಿ ಅವನನ್ನ ಹುಡುಕಿ ಹಿಡಿದು ಅವನನ್ನ ನಿರ್ವಂಶ ಮಾಡಾಕ್ಬಿಡ್ತಾರೆ. ಅವ್ನು ಬಂದು ವರ್ತಮಾನ ಕೊಟ್ಟನಲ್ಲ, ಅವನಿಗೆ 2,500 ವರಹ ಇನಾಮ್ ಕೊಡ್ತಾರೆ. ಲೆಕ್ಕ ಹಾಕ್ರಿ, 2,500 ವರಹ ಇನಾಮ್ ಕೊಟ್ಬಿಟ್ಟು ಆ ಅಳಿಯ ಅಂತಿದ್ದ ಕೃಷ್ಣಪ್ಪ ನಾಯಕನ ಘಾತಕನನ್ನ, ಗುರುಮ ಘಾತಕನನ್ನ ಇಲ್ಲವಾಗಿಸ್ತಾರೆ, ದುರ್ಗವನ್ನ ಉಳಿಸ್ಕೋತಾರೆ. ಇದು ಗಂಡುಗೊಡಲಿ ಸರ್ಜಾ ಅವನ ಪರಾಕ್ರಮ, ದುರ್ಗವನ್ನು ಉಳಿಸಿದಂಥ ಪರಾಕ್ರಮ. ದುರ್ಗದ ಅಷ್ಟು ನಾಯಕರು ಹುಲಿಗಳೇ, ಹುಲಿಗಳೇ ಅವರು. ಯಾರೊಬ್ರು ಕಡಿಮೆ ಇಲ್ಲ, ಯಾರನ್ನು ನೀವು ಇವ್ರು ಕಡಿಮೆ ಇವ್ರು ಜಾಸ್ತಿ ಅನ್ನೋ ಹಾಗೆ ಇಲ್ಲ ನೀವು. ಅಷ್ಟು ಜನರು ಹುಲಿಗಳೇನೆ, ಪ್ರತಿಯೊಬ್ಬರು ತಮ್ಮ ಕ್ಷಾತ್ರಕ್ಕೆ ಹೆಸರಾದವರು. ಇದಾದ ಮೇಲೆ 1560ರ ಶಕವರ್ಷ ಈಶ್ವರ ಸಂವತ್ಸರದಲ್ಲಿ ಶೀರ್ಯಾದ ರಂಗಪ್ಪ ನಾಯಕನು ಹಿರಿಯೂರಿಗೆ, ಯಾವಾಗ ಹಿರಿಯೂರಿಗೆ ಮುತ್ತಿಗೆ ಹಾಕ್ತಾನೆ, ಏನು ಮಾಡೋಕ್ಕಾಗಲ್ಲ ರಂಗಪ್ಪ ನಾಯಕನ ಕೈಲಿ. ಬೀಗರಿಗೆ ಮೋಸ ಮಾಡಿದ್ಮೇಲೆ ಇನ್ನೇನ್ ಮಾಡೋಕ್ಕಾಗುತ್ತೋ? ಹಿರಿಯೂರಿಗೆ ಬಂದು ಮುತ್ತಿಗೆ ಹಾಕ್ತಾನೆ. ಹಿರಿಯೂರು ಆಗ ಇವ್ರ ಸ್ನೇಹದಲ್ಲಿರುತ್ತೆ. ಯಾರಿಗೆ? ದುರ್ಗದವ್ರಿಗೆ. ಶಿರಾದಿಂದ ಬಂದು ಇವ್ರು ಹಿರಿಯೂರಿಗೆ ಮುತ್ತಿಗೆ ಹಾಕಿದಾಗ ಕೆಂಚಣ್ಣ ನಾಯಕ, ಹಿರಿಯೂರ ಕೆಂಚಣ್ಣ ನಾಯಕರು ತನ್ನ ಕಳ್ಳ ಬಂಟರ ಸಂಗಡ ನಾಗತಿಯರ ಓಲೆಯನ್ನ ಕೊಟ್ಟು ಕಳಿಸ್ತಾನೆ. ಇದು ಬಹಳ ಚೆನ್ನಾಗಿದೆ ರೀ. ಕಳ್ಳಬಂಟರು ಅಂತ ಎಲ್ಲಾದ್ರಲ್ಲೂ ಇರ್ತಾರೆ. ಇದನ್ನ ನಾನು ನಿಮ್ಗೆ ಮಧುಗಿರಿನಲ್ಲೂ ಹೇಳಿದ್ದೀನಿ. ಮಧುಗಿರಿನಲ್ಲೂ ಒಂದು ತಂಡ ಇರುತ್ತೆ, ಕಳ್ಳಭಂಟರ ತಂಡ ಅಂತ ಒಂದು ತಂಡ ಇರುತ್ತೆ. ಎಲ್ಲಾ ನಾಯಕರು ಪಾಳ್ಯಗಾರರು ಈ ಕಳ್ಳಭಂಟರು ಅಂತ ಒಬ್ಬರು ಸಾಕೊಂಡಿರ್ತಾರೆ. ಅವರು ಕಗ್ಗತ್ತಲಿನಲ್ಲಿ ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಏನೇನು ಬೇಕಾದ ಕೆಲಸಗಳನ್ನ ಮಾಡುವಂಥವ್ರು ಅವರು. ಅವರು ಎದುರಾ ಎದುರ ಯುದ್ಧಗಳನ್ನ ಮಾಡುವಂಥವ್ರಲ್ಲ ಅವರು. ಯಾರಿಗೂ ಕಾಣದ ಹಾಗೆ, ಬೆಕ್ಕಿನ ಹಾಗೆ, ಚಿರತೆಯ ಹಾಗೆ ಹೋಗಿ ಯಾರನ್ನ ಬೇಕಾದ್ರೂ ಸಫಾ ಮಾಡುವಂಥವ್ರು, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಸುದ್ದಿ ಮುಟ್ಟಿಸುವಂಥವ್ರು, ಏನ್ ಬೇಕಾದ್ರೂ ಮಂಗಮಾಯ ಮಾಡುವಂಥವ್ರು ಈ ಕಳ್ಳಬಂಟರು. ಈ ಚನ್ನರಾಯನ ದುರ್ಗ ಕಟ್ಟಿದಂಥ ಇಮ್ಮಡಿ ಚಿಕ್ಕ ಭೂಪಾಲರು, ಮಧುಗಿರಿಯ ಏಳುನಾಡ ಪ್ರಭುಗಳು ಇಮ್ಮಡಿ ಚಿಕ್ಕ ಭೂಪಾಲರು ಇರ್ತಾರಲ್ಲ, ಅವ್ರ ಹತ್ರನೂ ಈ ಕಳ್ಳಬಂಟರು ಇರ್ತಾರೆ. ಈ ಮಧುಗಿರಿ ಮೇಲೂ ಇದೇ ಸಾಳವ ನರಸಿಂಹರಾಯ ಮುತ್ತಿಗೆ ಹಾಕಿರ್ತಾನೆ. ಇವನಿಗೆ ಅದೇ ಕೆಲಸ, ಎಲ್ಲಾ ಪಾಳ್ಯಗಾರನು ಮಧುಗಿರಿಯವರು ಬೆಳೆದು ಬಿಡ್ತಾರೆ ಅಂತ ಅವ್ರ ಮೇಲೂ ಹೋಗಿ ಮುತ್ತಿಗೆ ಹಾಕಿದ್ದಂತ ಕಾಲದಲ್ಲಿ ಮಧುಗಿರಿಲಿ ಏನ್ ಸೈನ್ಯ ಇರುತ್ತೆ? ಒಂದು 5,000 10,000 ಸೈನ್ಯ ಇರುತ್ತೆ. ಇವನು ಲಕ್ಷಾಂತವತಿ ಸೈನ್ಯ ತಗೊಂಬಂದು ಮಧುಗಿರಿ ಕೆಳಗಡೆ ಕೂತಿರ್ತಾನೆ.
ಮಧುಗಿರಿ ಕೋಟೆ ನೋಡಿರೋರ್ಗೆ ಹತ್ತಿರವ್ರಿಗೆ, ಮಧುಗಿರಿ ಕೋಟೆ ನೋಡಿರೋರ್ಗೆ ಹತ್ತಿರವ್ರಿಗೆ ಮಧುಗಿರಿಯ ಅಗಾಧತೆ ಗೊತ್ತಿರುತ್ತೆ ಅಲ್ವಾ? ಸೊ ಇವ್ರೇನ್ ಮಾಡ್ತಾರೆ, ಸಾಳುವ ನರಸಿಂಗರಾಯ ಕೆಳಗಡೆ ಕ್ಯಾಂಪ್ ಹಾಕಿರ್ತಾನೆ. ಮೇಲ್ಗಡೆ ಇದ್ದಂತ ಮಧುಗಿರಿ ಏಳುನಾಡ ಪ್ರಭುಗಳಾದಂತ ಇಮ್ಮಡಿ ಚಿಕ್ಕ ಭೂಪಾಲರು ಏನ್ ಮಾಡ್ತಾರೆ, ತಮ್ಮ ಕಳ್ಳ ಭಟ್ಟರನ್ನ ಕೆಳಗಡೆ ಕಳಿಸ್ತಾರೆ. ಈ ಕಳ್ಳ ಭಂಟರ ತಂಡ ಕೆಳಗಡೆ ಹೋಗಿ ರಾತ್ರೋರಾತ್ರಿ ಯಾರಿಗೂ ತಿಳಿಯದಂತೆ ಸಾಳುವ ನರಸಿಂಗರಾಯನ ಡೇರೆಗೆ ಕ್ಯಾಂಪ್ ಒಳಗಡೆ ಹೋಗಿ ಅವನು ಮಲಗಿದ್ದ ಮಂಚದ ಸಮೇತ ಎತ್ಕೊಂಡು ಮಧುಗಿರಿ ಮೇಲೆ ಬಂದ್ಬಿಡ್ತಾರೆ. ಬೆಳಗಾಗೋ ಅಷ್ಟರಲ್ಲಿ ಅವನಿಗೆ ಎಚ್ಚರವಾಗದಂಗೆ ಲೆಕ್ಕ ಹಾಕ್ರಿ ನೀವು. ಇದೆಲ್ಲ ಇವತ್ತು ಕೇಳಿದ್ರೆ ಇಂಪಾಸಿಬಲ್ ಅನ್ಸುತ್ತೆ, but it has happened. ಮಧುಗಿರಿಯಿಂದ ಕೆಳಗಡೆ ಮಲಗಿದ್ದಂತ ಸಾಳುವ ನರಸಿಂಗರಾಯನನ್ನ ಎತ್ಕೊಂಡು ಮಂಚದ ಸಮೇತ ಅವನ್ನ ಎತ್ಕೊಂಡ್ಬಂದು ಮೇಲ್ಗಡೆ ಇಮ್ಮಡಿ ಚಿಕ್ಕಭೂಪಾಲರ ಅರಮನೆಯಲ್ಲಿ ಮಲಗಿಸ್ಬಿಡ್ತಾರೆ. ಬೆಳಗ್ಗೆ ಎದ್ದು ನೋಡ್ತಾನೆ, ಇದೇನಿದ್ ನಾ ಮಲಗಿದ್ ಕ್ಯಾಂಪು, ಇದೇನು ಅರಮನೆ ಕಂಡಂಗೆ ಕಾಣ್ತಾ ಇತ್ತಲ್ಲ ಅಂತ ಸಾಳುವ ನರಸಿಂಗರಾಯ ಗಾಬರಿ ಬಿದ್ದು ಎದ್ದು ಕಣ್ಬಿಟ್ಟು ನೋಡ್ತಾನೆ. ಎದುರುಗಡೆ ಇಮ್ಮಡಿ ಚಿಕ್ಕ ಭೂಪಾಲರು ನಿಂತಿರ್ತಾರೆ ಕೈ ಮುಕ್ಕೊಂಡು. ಕೂಗಾಡ್ತಾನೆ, ಯಾರು ಕರ್ಕೊಂಬಂದ್ರೆ ಹೆಂಗೆ ಹಿಂಗೆ ಅಂತೆಲ್ಲ ಕೂಗಾಡ್ದಾಗ ಶಾಂತಿ ಆದ್ಮೇಲೆ, ಸ್ವಾಮಿ ನಾವೇ ನಿಮ್ಮನ್ನ ಕರ್ಕೊಂಬಂದಿದ್ದು, ನೀವಾಗ ಬನ್ನಿ ಅಂದ್ರೆ ಬರ್ತಾ ಇರ್ಲಿಲ್ಲ. ನೋಡಿ ಸ್ವಾಮಿ, ನಾವಿರೋದೇ ಎಷ್ಟು ಜನ, ನಿಮ್ಮ ಮೇಲೆ ನಾವು ಯುದ್ಧ ಮಾಡೋಕ್ಕಾಗತ್ತೆ ಸ್ವಾಮಿ, ನಾವೆಲ್ಲ ನಿಮ್ಮ ಸೇವಕರೇ ಅಲ್ವೇ, ಸಾಮಂತರೇ ಅಲ್ವೇ, ನಮ್ಮ ಮೇಲೆ ಯಾಕೆ ಯುದ್ಧ ಅಂತ ಅವರನ್ನ ಸಮಾಧಾನ ಮಾಡಿ ಇವನು ಸಮಾಧಾನಗೊಂಡು ವಾಪಸ್ ಹೋಗ್ತಾನೆ. ಇದು ಕಳ್ಳಭಂಟರು ಅವರ ಒಂದು ಸಾಹಸಕ್ಕೆ ನಿದರ್ಶನ. ಸುಮ್ಮನೆ ಉಪಕಥೆಯಾಗಿ ನಿಮ್ಗೆ ಮಧುಗಿರಿ ಸ್ಟೋರಿ ತಗೊಂಡು ನಾನು ನಿಮ್ಗೆ ಇಲ್ಲಿ ಹೇಳಿದೆ. ಇಲ್ಲಿ ಕೆಂಚಣ್ಣ ನಾಯಕ, ಹಿರಿಯೂರಿನ ಪಾಳೆಗಾರನಾದಂಥ ಕೆಂಚಣ್ಣ ನಾಯಕ ತನ್ನ ಕಳ್ಳಭಂಟರ ಜೊತೆಯಲ್ಲಿ ತನ್ನ ನಾಗತಿಯರ ಓಲೆಯನ್ನ ಕೊಟ್ಟು ಕಳಿಸ್ತಾರೆ. ಅದೊಂದು ಸೈನ್ ಆಗ, that's A sign. ನಾಗತಿಯರು ಓಲೆ ಬಿಚ್ಚಿದ್ರು, ಅದನ್ನ ಕೊಟ್ಟು ಕಳಿಸಿದ್ರು ಅಂದ್ರೆ ಆ ರಾಜ್ಯ, ಆ ಪಾಳೆಪಟ್ಟು ಅಪಾಯದಲ್ಲಿದೆ ಅಂತ ಅದು ಅರ್ಥ. ಅರ್ಥ ಆಯ್ತಾ? ಇವನು ಎಲ್ಲ ಕಡೆಯಿಂದ ಶೀರ್ಯಾದ ರಂಗಪ್ಪ ನಾಯಕ ಹಿರಿಯೂರಿನ ಎಲ್ಲ ಕಡೆಯಿಂದ ಮುತ್ತಿರ್ತಾನೆ. ಕೆಂಚಣ್ಣ ನಾಯಕನಿಗೆ ಯಾರ ಕಡೆಯಿಂದನೂ ಏನು ಆ ವರ್ತಮಾನ ಹೋಗೋದಕ್ಕೆ ಸಾಧ್ಯ ಇಲ್ಲದಿದ್ದಾಗ he took the help of the ಕಳ್ಳಬಂಟಾಸ್. ಅವ್ರ ಜೊತೆಯಲ್ಲಿ ತನ್ನ ನಾಗತಿಯರ ಕಿವಿಯ ಓಲೆಯನ್ನು ಬಿಚ್ಚಿಕೊಟ್ಟು ಕಳಿಸ್ತಾನೆ. ದುರ್ಗದಲ್ಲಿದ್ದಂಥ ಕಸ್ತೂರಿ ರಂಗಪ್ಪ ನಾಯಕರಿಗೆ ಬೆಳಗಾಗದ್ರ ಮುಂಚೆನೆ ಆ ವರ್ತಮಾನ ಬರುತ್ತೆ. ಅರ್ಜೆಂಟಾಗಿ ಕರೀತಾರೆ, ಕರೀರಿ ಅವ್ರನ್ನ, ಕೆಂಚಪ್ಪ ನಾಯಕರ ಕಡೆ ಅವ್ರನ್ನ. ಅವ್ರು ಬರ್ತಾರೆ. ಏನು ಸ್ವಾಮಿ, ಇದನ್ನ ನಮ್ಮ ಕೆಂಚಪ್ಪ ನಾಯಕರು, ನಮ್ಮ ಧಣಿಗಳು ಒಪ್ಪಿಸಿದ್ದಾರೆ, ತಗೊಳ್ಳಿ ಏನು ಅಂತ ಬಿಚ್ಚಿ ನೋಡಿದ್ರೆ ನಾಗತಿಯರ ಓಲೆಗಳು. ಅದನ್ನು ನೋಡಿದ ತಕ್ಷಣ ಕಸ್ತೂರಿ ರಂಗಪ್ಪ ನಾಯಕರಿಗೆ, ಓಹೋ, ಕೆಂಚಣ್ಣ ನಾಯಕ ಅಪಾಯದಲ್ಲಿದ್ದಾನೆ, ವಿಚಾರ ಏನು ಅಂತ ಕೇಳ್ತಾರೆ. ಹೀಗೆ ಶೀರದ ರಂಗಪ್ಪ ನಾಯಕ ಬಂದು ನಮ್ಮೂರನ್ನು ಮುತ್ತಿಗೆ ಹಾಕಿದ್ದಾರೆ. ಇವರಿಗೆ ನಖಶಿಖಾಂತ ಉರಿದೋಗುತ್ತೆ ಕಸ್ತೂರಿ ರಂಗಪ್ಪ ನಾಯಕರಿಗೆ. ಮೊದಲೇ ಅವ್ರ ಮಗ ತನ್ನ ಅಳಿಯ ಇಂಥ ಸ್ವಾಮಿ ದ್ರೋಹತನವನ್ನ ಮಾಡಿದಾನೆ, ಇನ್ನು ತನ್ನ ಬೀಗ ಹೋಗಿ ಇವರ ನಮ್ಮ ಕೆಂಚಪ್ಪ ನಾಯಕರನ್ನು ಮುತ್ತಿಗೆ ಹಾಕಿದ್ದ ಬಿಡ್ತಾನೇನು? ಬಂದು ಮುತ್ತಿಗೆ ಹಾಕ್ತಾರೆ. ಮುತ್ತಿಗೆ ಹಾಕಿ ಶೀರ್ಯದ ರಂಗಪ್ಪ ನಾಯಕರ ಹತ್ರ 12,000 ಕಾಲಾಳು, 3,000 ಕುದುರೆ ತನ್ನ ಜೊತೆ ಕರ್ಕೊಂಡ್ ಬಂದಿರ್ತಾರೆ.
ಕೆರೆ ಬಳಿಯಲ್ಲಿ ಇಳ್ಕೊಂಡಿರ್ತಾರೆ ಶಿರಾದ ರಂಗಪ್ಪ ನಾಯಕರು. ಇದೇ ಈಶ್ವರ ಸಂವತ್ಸರ ಫಾಲ್ಗುಣ ಶುದ್ಧ 12ರ ಸಾಯಂಕಾಲ 25 ಗಳಿಗೆಗೆ 14 ದಿನಗಳವರೆಗೆ ಯುದ್ಧ ಆಗುತ್ತೆ ರೀ. 14 ದಿನಗಳವರೆಗೆ ಕಸ್ತೂರಿ ರಂಗಪ್ಪ ನಾಯಕರಿಗೂ ಶಿರಾದ ರಂಗಪ್ಪ ನಾಯಕರಿಗೂ ಯುದ್ಧ ಆಗುತ್ತೆ. ಶಿರಾದ ರಂಗಪ್ಪ ನಾಯಕರನ್ನ ಕಸ್ತೂರಿ ರಂಗಪ್ಪ ನಾಯಕರು ಬೊಮ್ ಅನ್ನಿಸ್ತಾರೆ. ಗುಂಡು ತಗಲಿ ಮೃತನಾದನು. ಸೀರೆದ ರಂಗಪ್ಪ ನಾಯಕನು ಗುಂಡು ತಗಲಿ ಮೃತನಾದನು ಅಂತ ಹೇಳ್ತಾರೆ ನೋಡ್ರಿ. ಯಾವ ಗುಂಡು? ಫಿರಂಗಿ ಗುಂಡು. ಫಿರಂಗಿಯನ್ನ ತಗೊಂಬಂದಂತ ಕಸ್ತೂರಿ ರಂಗಪ್ಪ ನಾಯಕರು ಶಿರಾದ ರಂಗಪ್ಪ ನಾಯಕರ ಮೇಲೆ ಅದನ್ನ ಪ್ರಯೋಗ ಮಾಡಿ ಶಿರಾದ ರಂಗಪ್ಪ ನಾಯಕರು ಬಮ್. ಆವಾಗ ಶತ್ರುಗಳ ಎಲ್ಲ 12,000 ಸೈನಿಕರು, 3,000 ಕುದುರೆ ಅಶ್ವಪಡೆ, ಇವರೆಲ್ಲ ದಿಗ್ಭ್ರಾಂತರಾದಾಗ ಈ ಕಸ್ತೂರಿ ರಂಗಪ್ಪ ನಾಯಕರ ಕೋಪ ಇನ್ನೂ ಉಳಿದಿರೋದಿಲ್ಲ. ಯಾರೊಬ್ಬರು ಇವರು ವಾಪಸ್ ಹೋಗಕ್ ಕೂಡ್ದು, ಈ ಸಿರಾದವ್ರು ಯಾರು ನನ್ನ ಕಣ್ಣಿಗೆ ಬೀಳಕೂಡ್ದು, ಎಲ್ಲ ಹೆಣಗಳಾಗ್ಬೇಕು ಅಂತ ಅವರು ಆಜ್ಞೆ ಮಾಡ್ಬಿಡ್ತಾರೆ. ಯಾರನ್ನು ವಾಪಸ್ ಕಳಿಸ್ಬೇಡಿ, ಎಲ್ಲರನ್ನ ತರಿ ತರಿದು ತರಿ ತರಿದು ಕೊಂದಾಕ್ಬಿಟ್ಟು ಇಡೀ ಹಿರಿಯೂರಿನ ತುಂಬ ಇವ್ರ ಹೆಣಗಳನ್ನ ಹಂಚಿಬಿಡಿ ಅಂತಂದಾಗ ಆ ಸೇನಾಧಿಪತಿ ಬಂದು ಕಸ್ತೂರಿ ರಂಗಪ್ಪ ನಾಯಕರ ಹತ್ರ ಕೈ ಮುಗಿತಾನೆ. ಸ್ವಾಮಿ, ನಿಮಗ್ ದ್ರೋಹ ಮಾಡಿದ್ದು ನಮ್ಮ ಧಣಿಗಳು ಕಸ್ತೂರಿ ಸೀರ್ಯಾದ ರಂಗಪ್ಪ ನಾಯಕರು, ಅವ್ರ ಮಗನಾದಂಥ ಕೃಷ್ಣಪ್ಪ ನಾಯಕರು. ನಿಮ್ಮ ಕೋಪ ನಮಗೆ ಅರ್ಥ ಆಗತ್ತೆ, ನಾವು ಪಾಪದವರು, ನಾವೇನ್ ಮಾಡಿದ್ವಿ, ನಮ್ಮ ಮೇಲೆ ಯಾಕೆ ನಿಮ್ಮ ಕೋಪ ತೋರಿಸ್ತೀರಿ? ನಮಗೂ ನಾಯಕನಿಲ್ಲದ ಪಾಳೆಪಟ್ಟು, ನಾಯಕನಿಲ್ಲದೆ ಇದ್ಮೇಲೆ ನಾವು ಯಾರ ಜೊತೆ ಯುದ್ಧ ಮಾಡೋಣ? ಯುದ್ಧ ಮಾಡಲು ನಮ್ಮಲ್ಲಿ ಕ್ಷಾತ್ರವೇ ಇಲ್ಲ, ಎಲ್ಲ ಇಳಿದು ಹೋಗಿದೆ, ನಮ್ಮನ್ನ ಬದುಕಿಸಿ ಅಂತ ಕೇಳ್ಕೊತಾರೆ, ಜೀವ ಭಿಕ್ಷೆ ಕೇಳ್ಕೊತಾರೆ. ಅಷ್ಟೊತ್ತಿಗೆ ಕಸ್ತೂರಿ ರಂಗಪ್ಪ ನಾಯಕರಿಗೂ ಆ ಕ್ಷಾತ್ರ ಏನಿರುತ್ತೆ, ಆ ಕೋಪ ಏನಿರುತ್ತೆ, ಆ ಉಗ್ರ ಏನಿರುತ್ತೆ, ಅದು ಉಗ್ರ ಭಾವ ಎಲ್ಲ ಇಳಿದಿರುತ್ತೆ. ಆಮೇಲೆ ಅವ್ರು ಹೇಳ್ತಾರೆ ಬಂದು, ದೊರೆ ಬಿದ್ದ ಮೇಲೆ ನಾವು ತಮಗೆ ಬಂಟರು, ಅವರಿಗೂ ಬಂಟರು, ನಮ್ಮ ಮೇಲೆ ಹಗೆತನ ವೇತಕೆ ಎಂದು ಕೇಳಿಕೊಂಡರು. ಅವರನ್ನು ಬಿಟ್ಟು ಅವರ ದೊರೆಯನ್ನು ಕೆಂಚನ ನಾಯಕನ ಹಿರಿಯೂರಿಗೆ ಕರೆದುಕೊಂಡು ಹೋದನು. ಬಿಟ್ಬಿಡ್ತಾರೆ ಕಸ್ತೂರಂಗಪ್ಪ ನಾಯಕರು. ಕೆಂಚನ ನಾಯಕರನ್ನ ಹಿರಿಯೂರಿಗೆ ವಾಪಸ್ ಕರ್ಕೊಂಡು ಹೋಗಿ ಯುದ್ಧ ಎಲ್ಲ ಮುಗಿಸಿದ ಮೇಲೆ ಹಿರಿಯೂರಲ್ಲಿ ಹೋಗಿ ಸ್ನಾನ ಮಾಡಿ ಮಾಡಿ ತೇರು ಮಲ್ಲೇಶ್ವರನ ಗುಡಿಗೆ ಹೋಗಿ ತೇರು ಮಲ್ಲೇಶ್ವರನ ದರ್ಶನವನ್ನು ಮಾಡಿಕೊಂಡು ಕೆಂಚಣ್ಣ ನಾಯಕರ ಅರಮನೆಗೆ ಹೋಗಿ, ಕೆಂಚಣ್ಣ ನಾಯಕರ ಅರಮನೆಗೆ ಹೋದ ಮೇಲೆ ಕೆಂಚಣ್ಣ ನಾಯಕರ ಅಷ್ಟೂ ಜನ ನಾಗತಿಯರು ನೋಡ್ರಿ ಚೆನ್ನಾಗಿದೆ. ಕೆಂಚಣ್ಣ ನಾಯಕರ ಅರಮನೆಗೆ ಹೋದಾಗ ಸ್ವಾಗತ ಮಾಡ್ತಿರ್ತಾರೆ. ಕೆಂಚಣ್ಣ ನಾಯಕರು ಕಸ್ತೂರಿರಂಗಪ್ಪ ನಾಯಕರು ಅರಮನೆಗೆ ಬಂದಾಗ ಅವರನ್ನ ಸ್ವಾಗತ ಮಾಡಿದಂತ ಕೆಂಚಣ್ಣ ನಾಯಕನ ನಾಗತಿಯರು ತಮ್ಮ ಓಲೆಗಳನ್ನ ಬಿಚ್ಚಿ ಅದರಲ್ಲಿ ಅವರಿಗೆ ಆರತಿ ಬೆಳಗ್ತಾರೆ ನೋಡ್ರಿ. ಕೆಂಚಣ್ಣ ನಾಯಕನ ನಾಗತಿಯರು ತಮ್ಮ ಓಲೆಗಳನ್ನ ತಟ್ಟೆಯಲ್ಲಿರಿಸಿ ಆರತಿ ಎತ್ತಿದರು. ಆಗ ಕಸ್ತೂರಿರಂಗಪ್ಪ ನಾಯಕರು ಆ ನಾಗತಿಯರಲ್ಲಿ 20,000 ವರಹ ವಿನಾಮನ್ನ ಕೊಡ್ತಾರೆ.
ನೋಡ್ರಿ. ಕೆಂಚಣ್ಣ ನಾಯಕರ ಅರಮನೆ ಹಿರಿಯೂರಲ್ಲಿ ಇವತ್ತಿದ್ದೀರ, ನಮಗೆಲ್ಲ ಎಷ್ಟು ಕಥೆ ಹೇಳೋಕೆ ಎಷ್ಟು ಚೆನ್ನಾಗಿರೋದು ಇವೆಲ್ಲ ರೀ, ಅಲ್ಲನ್ರಿ? ಅದಕ್ಕೆ ಇತಿಹಾಸ ಉಳಿಬೇಕು ಅಂತ ನಾನು ಯಾವಾಗಲೂ ಬಡ್ಕೊಳ್ಳೋದು ಇದಕ್ಕೆ. ಹೇಗಿರ್ಬೋದು ಆ ಸೀನು? ಕೆಂಚಣ್ಣ ನಾಯಕನ ನಾಗತಿಯರು ಹೆಬ್ಬಾಗಿಲಲ್ಲಿ ನಿಂತು ಆರತಿ ತಟ್ಟೆಗೆ ತಮ್ಮೆಲ್ಲ ಎಲ್ಲ ನಾಗತಿಯರು ತಮ್ಮ ಕಿವಿ ಓಲೆಗಳನ್ನು ಬಿಚ್ಚಿ ಅದರಲ್ಲಿಟ್ಟು ಈ ಕಸ್ತೂರಿ ರಂಗಪ್ಪ ನಾಯಕನಿಗೆ ಆರತಿಯನ್ನ ಬೆಳಗುತ್ತಾರೆ. ನೀವು ಉಳಿಸ್ಬಿಟ್ಟಿಯಪ್ಪ ತಂದೆ, ನಮ್ಮ ತಂದೆ ಸಮಾನ ನೀವು ಕಸ್ತೂರಿ ರಂಗಪ್ಪ ನಾಯಕರೇ, ನಮ್ಮೆಲ್ಲರ ಮಾನ ಪ್ರಾಣಗಳನ್ನು ಉಳಿಸಿದ್ರಿ, ಈ ಒಂದು ಹಿರಿಯೂರು ಸಂಸ್ಥಾನವನ್ನು ಉಳಿಸಿದ್ರಿ ನೀವು ಅಂತ. ಎಷ್ಟು ಚೆನ್ನಾಗಿದೆ ನೋಡ್ರಿ. ಆಗ ಕೆಂಚಣ್ಣ ನಾಯಕನು ದುರ್ಗದ ದೊರೆಗೆ ನೆಟ್ಟ ಫಿರಂಗಿ ಉಡುಗೊರೆಯನ್ನು ಕೊಟ್ಟು ರಾಜನು ದುರ್ಗಕ್ಕೆ ಪ್ರಯಾಣ ಮಾಡಿಸಿ ಕಳುಹಿಸಿದರು. ಎಷ್ಟು ಚೆನ್ನಾಗಿದೆ ನೋಡ್ರಿ. ಆದರೆ ನನಗೆ ಹೇಳಕ್ಕೆ ಬೇಜಾರು ಯಾವಾಗಲೂ. ಏಕನಾಥೇಶ್ವರಿ, ಏಕಾಂಗಿ, ಏಕನಾಥೇಶ್ವರಿ, ಸಂಪಿಗೆ ಸಿದ್ದೇಶ್ವರ, ಬಾಳೆಕಾಯಿ ಸಿದ್ದೇಶ್ವರರು, ರಸಾಸಿದ್ದರು ಹೇಗೆಲ್ಲ ದುರ್ಗದ ದೊರೆಗಳನ್ನು ಹರಿಸ್ತಾರೋ ಹಾಗೆಯೇ ಒಂದೊಂದು ಸಲ ಸುಮ್ಮನಾಗ್ಬಿಡ್ತಾರೆ. ದುರ್ಗದ ದೊರೆಗಳು ಇನ್ನಿಲ್ಲದ ನೋವಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಅದೇ ರೀತಿ ಕಸ್ತೂರಂಗಪ್ಪ ನಾಯಕರು ಹೇಳಲಾರದ ನೋವಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ನಾಳೆ ಹೇಳ್ತೀನಿ.